14 ಫೆಬ್ರವರಿ ವಸಂತ ಪಂಚಮಿಯ ದಿನ ಈ ಒಂದು ವಸ್ತುವನ್ನು ಖಂಡಿತವಾಗಿ ನಿಮ್ಮ ಮನೆಗೆ ತೆಗೆದುಕೊಂಡು ಬನ್ನಿರಿ. ನಿಮ್ಮ ಎಲ್ಲ ಆಸೆಗಳು ಪೂರ್ತಿಯಾಗುತ್ತವೆ. ತಾಯಿ ಸರಸ್ವತಿ ದೇವಿಯ ಕೃಪೆ ಕೂಡ ನಿಮ್ಮ ಮೇಲೆ ಇರುತ್ತದೆ. ತಾಯಿ ಸರಸ್ವತಿ ದೇವಿಯ ಕೃಪೆಯಿಂದ ಧನ ಸಂಪತ್ತು, ಸಿರಿ ಸಂಪತ್ತು, ವೈಭವ ಎಲ್ಲವೂ ಸಿಗುತ್ತದೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಈ ವಸಂತ ಪಂಚಮಿಯ ದಿನ ಈ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಬಂದರೆ ತಾಯಿ ಸರಸ್ವತಿ ದೇವಿಯ ಕೃಪೆಯಿಂದ ವಿದ್ಯಾಬುದ್ಧಿಯ ಎಷ್ಟು ಆಗಮನ ಆಗುತ್ತದೆ ಅಂದರೆ, ಮನೆಯಲ್ಲಿ ಎಷ್ಟು ಸುಖ ಶಾಂತಿ ಧನ ಸಂಪತ್ತಿನ ವೈಭವ ಹೆಚ್ಚುತ್ತದೆ ಅಂದರೆ ಇದರ ಬಗ್ಗೆ ನೀವು ಕಲ್ಪನೆ ಮಾಡಲು ಸಹ ಸಾಧ್ಯವಿಲ್ಲ. ಈ ದಿನ ಖಂಡಿತವಾಗಿ ಒಂದು ನವಿಲುಗರಿಯ ಉಪಾಯವನ್ನು ಮಾಡಿರಿ. ಇದರ ಬಗ್ಗೆ ವಿಡಿಯೋದಲ್ಲೂ ಸಹ ವಿಸ್ತಾರವಾಗಿ ತಿಳಿಸ್ತೀವಿ. ವಿದ್ಯಾದಾತ್ರಿ ತಾಯಿ ಸರಸ್ವತಿ ದೇವಿಯ ಹಬ್ಬವು ವಸಂತ ಪಂಚಮಿ 14 ಫೆಬ್ರವರಿ 2024ರ ದಿನ ಆಚರಿಸಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ದೇವಿ ಸರಸ್ವತಿಯವರು ಅವತರಿಸಿದ್ದರು. ಹಾಗಾಗಿ ಈ ದಿನ ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನದಿಂದಲೇ ಋತುಗಳ ರಾಜ ಆದ ವಸಂತ ಋತುವಿನ ಆಗಮನ ಆಗುತ್ತದೆ. ಉತ್ಸಾಹ ಮತ್ತು ಭಕ್ತಿಯ ಈ ಹಬ್ಬವನ್ನು ಈ ಬಾರಿ ಸಿದ್ಧಯೋಗ ಮತ್ತು ಸಾಧಯೋಗದಲ್ಲಿ ಆಚರಿಸಲಾಗುತ್ತದೆ. ಮುಂಜಾನೆಯಿಂದ ಸಾಯಂಕಾಲದ ತನಕ ಸಿದ್ಧಿಯೋಗ ಇರುತ್ತದೆ. ಸಾಯಂಕಾಲದ ನಂತರ ಸಾಧಯೋಗ ಇರುತ್ತದೆ. ಸಾಯಂಕಾಲ ರವಿಯೋಗದ ಆಗಮನವೂ ಆಗುತ್ತದೆ. ಈ ವಸಂತ ಪಂಚಮಿಯ ದಿನ ಮಾಡಿದಂಥ ಉಪಾಯಗಳಾಗಲಿ ಪ್ರಯೋಗಗಳು ಬೇಗನೆ ಫಲವನ್ನು ಸಹ ಕೊಡುತ್ತವೆ. ತಾಯಿ ಸರಸ್ವತಿ ದೇವಿಯ ಕೃಪೆಯನ್ನು ಪಡೆದುಕೊಳ್ಳಲು ಇದಕ್ಕಿಂತ ಉತ್ತಮ ದಿನ ಬೇರೆ ಯಾವುದಿಲ್ಲ ಅಂತಲೇ ಹೇಳ್ಬೋದು. ವಸಂತ ಪಂಚಮಿಯ ದಿನ ಅಭಿಜಿತ್ ಮುಹೂರ್ತ ಇರುವ ಕಾರಣದಿಂದಾಗಿ ಈ ದಿನ ಯಾವುದೇ ಪ್ರಕಾರದ ಎಲ್ಲ ಶುಭ ಕಾರ್ಯಗಳನ್ನು ಪಂಚಾಂಗವನ್ನು ನೋಡದೆಯೇ ಮಾಡಬಹುದು. ಗೃಹ ಪ್ರವೇಶ, ವಾಸ್ತು ಆರಂಭ, ಮದುವೆ ವಿವಾಹ ಆಗಲಿ, ಹೊಸ ಕೆಲಸ ಕಾರ್ಯಗಳ ಪ್ರಾರಂಭವನ್ನು ಮಾಡಬಹುದು. ಯಾವುದಾದ್ರೂ ವಿಶೇಷವಾದ ವಸ್ತುಗಳ ಖರೀದಿ ಮಾಡಲು ಕೂಡ ಈ ದಿನ ಸರ್ವೋತ್ತಮ ಆಗಿದೆ. ಮಾಹಿತಿಯ ಅನುಸಾರವಾಗಿ ಈ ದಿನ ಕಾಮದೇವರ ಜನ್ಮ ಕೂಡ ಆಗಿತ್ತು. ಸುಖಮಯವಾಗಿ ದಾಂಪತ್ಯ ಜೀವನ ನಡೆಸುವಂಥ ಜನರು ಈ ದಿನ ರತಿ ಮನ್ಮಥರ ಪೂಜೆ ಪ್ರಾರ್ಥನೆಯನ್ನು ಮಾಡಬೇಕು. ಸರಸ್ವತಿ ದೇವಿಯವರ ಜನ್ಮ ವಸಂತ ಪಂಚಮಿಯ ದಿನವೇ ಆಗಿತ್ತು. ಹಾಗಾಗಿ ಈ ದಿನ ಅವರ ಪೂಜೆ ಮಾಡಲಾಗುತ್ತದೆ. ಜೊತೆಗೆ ಈ ದಿನವನ್ನು ತಾಯಿ ಲಕ್ಷ್ಮೀ ದೇವಿಯ ಜನ್ಮದಿನ ಅಂತಲೂ ತಿಳಿಯಲಾಗಿದೆ. ಈ ತಿಥಿಯನ್ನು ಶ್ರೀ ಪಂಚಮಿ ಅಂತಲೂ ಕರೆಯುತ್ತಾರೆ. ಸ್ನೇಹಿತರೆ, ಈ ದಿನ ಮುಂಜಾನೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸ್ನಾನ ಮಾಡಲಾಗುತ್ತದೆ ಮತ್ತು ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ತಾಯಿ ಸರಸ್ವತಿ ದೇವಿಯ ಪೂಜೆ ಮತ್ತು ಪ್ರಾರ್ಥನೆಗೆ ತುಂಬ ವಿಶೇಷವಾದ ಮಹತ್ವ ಇದೆ. ಇವರು ವಿದ್ಯಾ, ಬುದ್ಧಿ ಮತ್ತು ಜ್ಞಾನದ ದೇವಿಯಾಗಿದ್ದಾರೆ. ಈ ದಿನ ತಾಯಿ ಸರಸ್ವತಿ ದೇವಿಯನ್ನು ಆಹ್ವಾನಿಸಿಕೊಂಡು ಕಳಸದ ಸ್ಥಾಪನೆ ಮಾಡಲಾಗುತ್ತದೆ. ನಂತರ ಕಳಸದ ಪೂಜೆಯನ್ನು ಮಾಡಲಾಗುತ್ತದೆ. ವಸಂತ ಪಂಚಮಿಯ ದಿನ ಭಗವಂತನಾದ ವಿಷ್ಣು, ತಾಯಿ ಲಕ್ಷ್ಮೀದೇವಿ ಇತ್ಯಾದಿ ಧಾರ್ಮಿಕ ಗ್ರಂಥಗಳನ್ನಿಟ್ಟು ಪೂಜೆ ಮಾಡಲಾಗುತ್ತದೆ. ಸ್ನೇಹಿತರೆ, ಸರಸ್ವತಿ ದೇವಿಯ ಪೂಜೆಗಾಗಿ ಶುಭ ಮುಹೂರ್ತದ ಸಮಯ ಮಾಘ ಮಾಸದ ತಿಥಿ ಅಂದರೆ ವಸಂತ ಪಂಚಮಿಯ ತಿಥಿಯ ಆರಂಭವು 13 ಫೆಬ್ರವರಿ ಮಧ್ಯಾಹ್ನ 2:41 ಶುರುವಾಗುತ್ತದೆ. ಇಲ್ಲಿ ಪಂಚಮಿ ತಿಥಿ 14 ಫೆಬ್ರವರಿ ದಿನ ಮಧ್ಯಾಹ್ನ 12:09 ಮುಗಿಯುತ್ತದೆ. ವಸಂತ ಪಂಚಮಿಯ ಪೂಜೆಗಾಗಿ 14 ಫೆಬ್ರವರಿ ಮುಂಜಾನೆ 7:01 ಹಿಡ್ಕೊಂಡು ಮಧ್ಯಾಹ್ನ 12:35 ಒಳಗಿನ ಸಮಯ ಪೂಜೆಗಾಗಿ ಸರ್ವೋತ್ತಮ ಸಮಯ ಅಂತ ತಿಳಿಯಲಾಗಿದೆ. ಶುಭ ಮುಹೂರ್ತದಲ್ಲಿ ತಾಯಿ ಸರಸ್ವತಿ ದೇವಿಯನ್ನು ನೆನೆಯೋದ್ರಿಂದ ಶುಭ ಫಲದ ಪ್ರಾಪ್ತಿಯಾಗುತ್ತದೆ. ಬಲಬುದ್ಧಿ ವಿದ್ಯೆ ಮನೆಯಲ್ಲಿ ಮಕ್ಕಳಲ್ಲಿ ವೃದ್ಧಿಯಾಗುತ್ತೆ. ಇವರಿಗೋಸ್ಕರ ಈ ಸಮಯ ಅಮೃತಕ್ಕೆ ಸಮಾನವಾಗಿರುತ್ತದೆ. ಇಲ್ಲಿ ಭಗವಂತನಾದ ವಿಷ್ಣುವಿನ ಮೂರ್ತಿಯ ಸ್ಥಾಪನೆ ಮಾಡಿ ಸ್ತ್ರೀ ಸೂಕ್ತವನ್ನು ಪಾಠ ಮಾಡೋದು ಉತ್ತಮ ಆಗಿರುತ್ತದೆ. ಈ ದಿನ ಪೂಜೆ ಮಾಡಿದವರಿಗೆ ಅಧ್ಯಯನದಲ್ಲಿ ಯಶಸ್ಸು ಸಿಗುತ್ತದೆ. ಈ ದಿನ ವಿದ್ಯಾರ್ಥಿಗಳಾಗಲಿ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರೂ ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನು ಖಂಡಿತವಾಗಿ ಮಾಡಿರಿ. ಅವಶ್ಯಕತೆ ಇದ್ದವರಿಗೆ ಈ ದಿನ ಶಿಕ್ಷಣವನ್ನು ನೀಡಿರಿ. ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನ ಮಾಡಿರಿ. ಇದರಿಂದ ಸರಸ್ವತಿ ದೇವಿಯ ಕೃಪೆ ಕೂಡ ನಿಮಗೆ ಸಿಗುತ್ತದೆ. ವಸಂತ ಪಂಚಮಿ ದಿನ ತಾಯಿ ಸರಸ್ವತಿ ದೇವಿಗೆ ಜೇನುತುಪ್ಪವನ್ನು ಖಂಡಿತವಾಗಿ ಅರ್ಪಿಸಿರಿ. ವಿಡಿಯೋ ಮುಂದುವರಿಸೋ ಮುನ್ನ ಕಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಜೈ ಸರಸ್ವತಿ ದೇವಿ ಅಂತ ಬರೆಯಿರಿ. ಸ್ನೇಹಿತರೆ, ನವಿಲುಗರಿಯನ್ನು ಧರ್ಮಶಾಸ್ತ್ರದಲ್ಲಿ ಅತ್ಯಂತ ಪವಿತ್ರ ಅಂತ ತಿಳಿಯಲಾಗಿದೆ. ಹಾಗಾಗಿ ವಸಂತ ಪಂಚಮಿಯ ದಿನ ಖಂಡಿತವಾಗಿ ನವಿಲುಗರಿಯನ್ನು ತೆಗೆದುಕೊಂಡು ಬನ್ನಿರಿ. ನವಿಲುಗರಿಯನ್ನು ಮನೆಯಲ್ಲಿ ತಂದು ಇಡೋದ್ರಿಂದ ಮನೆಯಲ್ಲಿನ ದರಿದ್ರತೆ ದೂರ ಆಗುತ್ತದೆ. ಜೊತೆಗೆ ವಸಂತ ಪಂಚಮಿಯ ದಿನ ತಾಯಿ ಸರಸ್ವತಿ ದೇವಿಯ ಫೋಟೋವನ್ನು ತೆಗೆದುಕೊಂಡು ಬನ್ನಿ. ಬೇಕಾದರೆ ಈ ಶುಭ ಸಮಯದಲ್ಲಿ ತಾಯಿ ಸರಸ್ವತಿ ದೇವಿ, ಗಣಪತಿ, ತಾಯಿ ಲಕ್ಷ್ಮೀ ದೇವಿಯ ಫೋಟೋ ಜೊತೆಗೆ ನವಿಲುಗರಿಯನ್ನು ಮನೆಗೆ ತನ್ನಿರಿ. ಒಂದು ವೇಳೆ ಭಗವಂತನಿಗೆ ಇಷ್ಟ ಆಗುವಂಥ ಯಾವುದಾದ್ರೂ ಒಂದು ವಸ್ತು ಇದೆ ಅಂದರೆ ಅದು ಖಂಡಿತವಾಗಿ ನವಿಲುಗರಿ ಆಗಿದೆ. ನವಿಲುಗರಿ ನೋಡಲು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಇದು ಪ್ರಭಾವಶಾಲಿಯೂ ಆಗಿದೆ. ನವಿಲುಗರಿಯಲ್ಲಿ ದೇವಾನುದೇವತೆಗಳ ನವಗ್ರಹಗಳ ವಾಸ ಇದೆ ಅಂತ ತಿಳಿಯಲಾಗಿದೆ. ಇದರಲ್ಲಿ ದುರ್ಭಾಗ್ಯವನ್ನು ದೂರ ಮಾಡುವಂಥ ಶಕ್ತಿ ಇದೆ. ವಸಂತ ಪಂಚಮಿಗೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂದರೆ, ಭಗವಂತನಾದ ಶ್ರೀಕೃಷ್ಣರು ಎಲ್ಲಕ್ಕಿಂತ ಮೊದಲು ವಸಂತ ಪಂಚಮಿ ದಿನ ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿದರು. ಆಗಿನಿಂದಲೇ ವಸಂತ ಪಂಚಮಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ಇದೇ ಒಂದು ಕಾರಣದಿಂದಾಗಿ ವಸಂತ ಪಂಚಮಿಯ ದಿನದಲ್ಲಿ ತಾಯಿ ಸರಸ್ವತಿ ದೇವಿಯ ಪೂಜೆಯಲ್ಲಿ ನವಿಲುಗರಿಯನ್ನು ಇಡಲಾಗುತ್ತದೆ. ಹಾಗಾಗಿ ವಸಂತ ಪಂಚಮಿಯ ದಿನ ಮುಂಜಾನೆ ಸ್ನಾನ ಮಾಡುತ್ತಿರುವಂಥ ನೀರಿನಲ್ಲಿ ಬೇವಿನ ಎಲೆಗಳನ್ನು ಹಾಕಿ ಸ್ನಾನ ಮಾಡಿರಿ. ಸಾಧ್ಯವಾದರೆ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿರಿ. ನಂತರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಪೂಜೆ ಮಾಡಿ ತಾಯಿ ಸರಸ್ವತಿ ದೇವಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿರಿ. ತಾಯಿ ಸರಸ್ವತಿ ದೇವಿಗೆ ಹಳದಿ ಮತ್ತು ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿರಿ. ತಾಯಿ ಸರಸ್ವತಿ ದೇವಿಗೆ ಹಳದಿ ಬಣ್ಣದ ಮೃಷ್ಟಾನ್ನ ನೈವೇದ್ಯಗಳನ್ನು ಅರ್ಪಿಸಿರಿ. ಇವುಗಳ ಜೊತೆಗೆ ಒಂದು ನವಿಲುಗರಿಯನ್ನು ತಾಯಿ ಸರಸ್ವತಿ ದೇವಿಗೆ ಅರ್ಪಿಸಿರಿ. ನವಿಲುಗರಿಗೆ ಅರಿಶಿನದಿಂದ ತಿಲಕವನ್ನಿಟ್ಟು ಅಕ್ಷತೆ ಹೂಗಳನ್ನು ಹಾಕಿರಿ. ಈ ರೀತಿ ನವಿಲುಗರಿಯ ಪೂಜೆ ಮಾಡಿದ್ರೆ ಎಲ್ಲ ದೇವನ ದೇವತೆಗಳ ನವಗ್ರಹಗಳ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದಾದ ನಂತರ ಓಂ ಸರಸ್ವತಿಯೇ ನಮಃ ಈ ಮಂತ್ರವನ್ನು 108 ಬಾರಿ ಜಪ ಮಾಡಿರಿ. 21 ಮಾಲೆಯಲ್ಲಿ ಜಪ ಮಾಡಿದ್ರೆ ಬುದ್ಧಿಯ ವಿಕಾಸ ಆಗುತ್ತದೆ, ಜ್ಞಾನದ ಪ್ರಾಪ್ತಿಯಾಗುತ್ತದೆ, ಯಶಸ್ಸು ಸಿಗುತ್ತದೆ. ಒಂದು ವೇಳೆ ನಿಮ್ಮ ಯಾವುದಾದ್ರೂ ಆಸೆ ಈಡೇರ್ತಾ ಇಲ್ಲ ಅಂದರೆ, ತುಂಬ ದಿನಗಳಿಂದ ಯಾವುದಾದ್ರೂ ಮನಸ್ಸಿಚ್ಛೆ ಅಪೂರ್ಣವಾಗಿ ಉಳಿದಿದ್ರೆ ಆ ನಿಮ್ಮ ಮನಸ್ಸಿಚ್ಛೆಯನ್ನು ತಾಯಿ ಸರಸ್ವತಿ ದೇವಿಯ ಬಳಿ ಬೇಡಿಕೊಂಡು ಅವರಿಗೆ ಒಂದು ನವಿಲುಗರಿಯನ್ನು ಅರ್ಪಿಸಿರಿ. ಆ ಆಸೆ ಖಂಡಿತವಾಗಿ ಈಡೇರುತ್ತದೆ. ತುಂಬ ಶ್ರಮಪಟ್ಟರೂ ಯಶಸ್ಸು ಸಿಗ್ತಾ ಇಲ್ಲ ಅಂದರೆ, ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಲು ಇಷ್ಟಪಡ್ತಾ ಇದ್ದರೆ, ನಿಮ್ಮ ನೌಕರಿ ಬಿಸ್ನೆಸ್ನಲ್ಲಿ ಯಶಸ್ವಿಯಾಗಲು ಇಷ್ಟಪಡ್ತಾ ಇದ್ದರೆ, ವಸಂತ ಪಂಚಮಿಯ ದಿನ ತಾಯಿ ಸರಸ್ವತಿ ದೇವಿಗೆ ಅರ್ಪಿಸಿದಂಥ ನವಿಲುಗರಿಯನ್ನು ಪ್ರಸಾದದ ರೂಪದಲ್ಲಿ ತೆಗೆದುಕೊಂಡು ಯಾವತ್ತಿಗೂ ನಿಮ್ಮ ಬಳಿ ಇಟ್ಕೊಳ್ಳಿ. ನೀವು ಯಾವುದೇ ಇಂಟರ್ವ್ಯೂಗೆ ಹೋದರೂ, ನೌಕರಿಗೆ ಹೋದರೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣ್ತೀರ. ಎಲ್ಲ ನಿಂತು ಹೋದ ಕಾರ್ಯಗಳು ಶುರುವಾಗುತ್ತವೆ. ಮಾಹಿತಿಯ ಅನುಸಾರವಾಗಿ ಕಾಲಸರ್ಪದಂಥ ದೋಷದಿಂದಲೂ ಮುಕ್ತಿ ಸಿಗುತ್ತದೆ. ಸ್ನೇಹಿತರೆ, ಈ ರೀತಿಯ ನವಿಲುಗರಿ ಒಂದು ಚಮತ್ಕಾರಿಕ ಯಂತ್ರದ ರೀತಿಯ ಕಾರ್ಯವನ್ನು ಮಾಡುತ್ತದೆ. ಯಾರು ತಮ್ಮ ಜೇಬಿನಲ್ಲಿ ಅಥವಾ ಗಾಡಿಯಲ್ಲಿ ಇದನ್ನು ಇಡ್ತಾರೋ ಇಲ್ಲಿ ರಾಹುದೋಷ ದೂರ ಆಗುತ್ತೆ. ನವಿಲುಗರಿಯನ್ನು ನಿಮ್ಮ ಕಾರ್ಯಸ್ಥಳದಲ್ಲಿ ದಕ್ಷಿಣ ಪೂರ್ವ ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ಬಿಸ್ನೆಸ್ ಹಾಗೂ ವ್ಯಾಪಾರದಲ್ಲಿ ವೃದ್ಧಿ ಆಗುತ್ತೆ. ಕಾರ್ಯಗಳಲ್ಲಿರುವಂಥ ವಿಘ್ನಗಳು ದೂರ ಆಗುತ್ತವೆ. ಮನೇಲಿ ಏನಾದರೂ ಜಗಳಗಳು ಆಗ್ತಾ ಇದ್ದರೆ, ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಕಾಡ್ತಾ ಇದ್ದರೆ, ನವಿಲುಗರಿಯನ್ನು ಒಂದು ಯಾವ ರೀತಿಯ ಗೋಡೆಯ ಮೇಲೆ ಅಂಟಿಸ್ಬೇಕಂದ್ರೆ ಹೊರಗೆ ಹೋಗುವಂಥ ಜನರ, ಒಳಗಡೆ ಬರುವಂಥ ಜನರ ದೃಷ್ಟಿ ಅದರ ಮೇಲೆ ಬೀಳುವಂತೆ ಇರಬೇಕು. ಇದು ಕೆಟ್ಟ ದೃಷ್ಟಿಯನ್ನು ನಾಶ ಮಾಡುತ್ತದೆ. ವಿಡಿಯೋ ಇಷ್ಟ ಆದರೆ ಜೈ ಸರಸ್ವತಿ ದೇವಿ ಅಂತ ಕಾಮೆಂಟ್ನಲ್ಲಿ ಬರೆದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.